ಕಿರಣ್ ಗೌಡ ಮೊದಲನೇ ಉತ್ತಮವಾದ ಹಿಡಿತ.
ಮೊನ್ನೆ ಮತ್ತೆ ಭಾರಿ ಆಡ್ದ ಅಂಕಲ್, ಸಿಕ್ಕಾಪಟ್ಟೆ ಹೊಡ್ದ.
ಉತ್ತಮವಾದಂತಹ ಒಂದು ಆರಂಭ ಬ್ರಹ್ಮಶ್ರೀ ತಂಡದ ಆಟಗಾರರಿಂದ. ಇದೀಗ ದಾಳಿಯಲ್ಲಿ ಚಂದು. ಆರು ಆಟಗಾರರ ನಡುವೆ ಬೋನಸ್ ಕೂಡ ಆಗಿರುವಂತಹ ಸಂದರ್ಭ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಭಾಗವಹಿಸಿ
ಇದೀಗ ಏಕಾಂಗಿಯಾಗಿ ತಂಡವನ್ನು ಫೈನಲ್ಗೆ ತಲುಪಿಸಿದ ಆಟಗಾರ ಮಂಜು ನರ್ಚೆ. ಟೂರ್ನಮೆಂಟ್ ನಲ್ಲಿ ಅತ್ಯುತ್ತಮ ದಾಳಿಯ ಮೂಲಕ ತಂಡವನ್ನ ಫೈನಲ್ ತಲುಪಿಸಲು
ಅದ್ಭುತವಾದಂತಹ ಒಂದು ವೇಗದ ದಾಳಿ, ಅಷ್ಟೇ ಕಂಟ್ರೋಲಿಂಗ್ ಪವರ್ ಅನ್ನ ಕೂಡ ಅಲ್ಲಿ ಕಾಣಬಹುದಾಗಿದೆ. ಇದೀಗ ದಾಳಿಯಲ್ಲಿ ಸಚಿನ್ ಧಾರವಾಡ.
ಹಾ, ಹೊಡಿತಾನೆ ಇವನು.
ಆರರ ಡಿಫೆನ್ಸ್ ನಡುವೆ ಯಾವುದೇ ಅಂಕ ಇಲ್ಲ. ಮತ್ತೆ ದಾಳಿಯಲ್ಲಿ ಮಂಜು ನರ್ಚೆ. ಯೂನಿವರ್ಸಿಟಿ ಬ್ಲೂ ಆಗಿ ಇತ್ತೀಚಿನ ದಿನಗಳಲ್ಲಿ ಅನೇಕ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ನೀಡುವುದರ ಮೂಲಕ best raider, best all rounder ಆಗಿ ಕೂಡ ಹೊರಹೊಮ್ಮಿರುವಂತಹ ಆಟಗಾರ. ಸಾಕಷ್ಟು ವೇಗದ ದಾಳಿ, ಅದ್ಭುತವಾದಂತಹ ರೀಚ್.
ಲೇಟ್ ಆದ್ ಹೊಡ್ದಿ.
ಅಫಿಷಿಯಲ್ ಟೈಮ್. ಬ್ರಹ್ಮಶ್ರೀ ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ನಲ್ಲಿ ಚಂದು. ಏಳು ಆಟಗಾರರ ನಡುವೆ ಅಂಕವನ್ನು ಪಡೆಯಲೇಬೇಕಾದಂತಹ ಒತ್ತಡದಲ್ಲಿ ಯುವ ದಾಳಿಗಾರ.
ಉತ್ತಮವಾದ ಹಿಡಿತ ಮಾಂತೇಶ್ ಅವರಿಂದ.
ಹಾ, ಮೊದ್ಲಿನ ರೈಡೆಲ್ಲ ಅಲ್ಲಿ ಕಟ್ ಮಾಡಿದ, ಈ ಸರಿ ಮಾತ್ರ ಓವರ್. ಆ ಕಾದ್ಗಿರ್ತಾನ.
ಆ ರೈಡ್ ಎಷ್ಟು ಇದಕ್ಕೆ ಅದು ಜಂಪ್ ತಗೊಂಡು.
ಮೂರು ಒಂದು.
ಎರಡು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ ತಂಡ.
ನಾಲ್ಕು ಒಂದರೊಂದಿಗೆ ಪಂದ್ಯ ಉತ್ತಮವಾದಂತಹ ಆರಂಭ ಗ್ರಾಮದೇವಿ ಹೊಸಬಾಳೆ ತಂಡದ ಆಟಗಾರರಿಂದ.
ಯಾವ
ಬೇಡವಾದಂತ ಹಿಡಿತಕ್ಕೆ ಮುಂದಾಗ್ತಾ ಇದ್ದಾರೆ ಬ್ರಹ್ಮಶ್ರೀ ತಂಡದ ಆಟಗಾರರು. ಗ್ರಾಮದೇವಿ ಹೊಸಬಾಳೆ ತಂಡದ
ಕಿರಣ್ ಅವರಿಗೆ ಗ್ರೀನ್ ಕಾರ್ಡ್ ನ ದರ್ಶನ. ಅಯ್ಯಯ್ಯೋ, ಪ್ರವೀಣ್ ಅವರೆಲ್ಲಾದ್ರು
ಕಬಡ್ಡಿಗೆ ಸಾಕಷ್ಟು ನಿಯಮಗಳಿರುತ್ತೆ, ಆಟಗಾರರು ನಿಯಮಗಳನ್ನ ಮೀರಬಾರ್ದು. ಸಚಿನ್ ಧಾರವಾಡ ಈಗ ಗ್ರೀನ್ ಕಾರ್ಡ್ ವಾರ್ನಿಂಗ್ ಅನ್ನು ನೀಡಿದ್ದಾರೆ. ಯೆಲ್ಲೋ ಕಾರ್ಡ್ ದರ್ಶನ ಆದ್ರೆ ಎರಡು ನಿಮಿಷಗಳ ಕಾಲ ಹೊರಗಡೆ ಇರಬೇಕಾಗುತ್ತೆ. ಈ ಬಾರಿ multiple raid point. Yellow card ನೀಡಿದ್ರೆ ಅಪೋಸಿಟ್ ಟೀಮ್ಗೆ ಒಂದು ಟೆಕ್ನಿಕಲ್ ಪಾಯಿಂಟ್ ನೀಡಿದ್ರ ಜೊತೆಯಲ್ಲಿ ನೀವು ಎರಡು ನಿಮಿಷಗಳ ಕಾಲ ಅಂಕಣದಿಂದ ಹೊರಗಡೆ ಕೂತ್ಕೊಳ್ಬೇಕಾಗತ್ತೆ. ಐದು ಮೂರು, ಎರಡು ಅಂಕದ ಮುನ್ನಡೆಯಲ್ಲಿ ಗ್ರಾಮದೇವಿ ಹೊಸಬಾಳೆ. ಹೊಸಬಾಳೆ ತಂಡದ ಮಂಜು ನರ್ಚ, ಕಳೆದ ಬಾರಿಯ ಚಾಂಪಿಯನ್ ತಂಡದಲ್ಲಿ ಮಂಜು ನರ್ಚ ಅವರು ಸಹ ಆಡಿದ್ರು. ಎದುರಾಳಿ ಅಂಕಣದಲ್ಲಿ ದಾಳಿಯಲ್ಲಿ ಚಂದು ಕಬ್ಬೆ, ಇಬ್ಬರ ಡಿಫೆನ್ಸ್ ನಡುವೆ ಮಂಜು, ಯುವ ಆಟಗಾರ ಮಂಜು ಪ್ರಥಮ ಬಹುಮಾನವಾಗಿ ನಲವತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ.
ದ್ವಿತೀಯ ಬಹುಮಾನವಾಗಿ ಇಪ್ಪತ್ತು ಸಾವಿರ, ತೃತೀಯ ಹಾಗೂ ಚತುರ್ಥ ಬಹುಮಾನವಾಗಿ ತಲಾ ಏಳು ಸಾವಿರ. ಸ್ಕೋರ್ ಐದು ಆರು ಮೂರು, ಮೂರು ಅಂಕದ ಮುನ್ನಡೆಯಲ್ಲಿ ಗ್ರಾಮದೇವಿ ಹೊಸಬಾಳೆ.
ಅವನ್ ಯಾವ ಅವ? ಹಾ, ಈ ಕಲ್ಲೂರ್ ಕೌನ್ಸಿಲಲ್ಲ
ಥರ್ಡ್ ರೈಟ್ ಆರು ಮೂರರಲ್ಲಿ ಪಂದ್ಯ. ಡಿಸೈಡೆಡ್ ನಲ್ಲಿ ಚಂದು ಕಬ್ಬೆ. ಆರು ಆಟಗಾರರ ನಡುವೆ ಕಿಕ್ ಮಾಡುವಂತ ಯತ್ನ. ಜಾಕ್ಸನ್ ಈ ಬಾರಿ ಬೇಡವಾದಂತ ಹಿಡಿದಕ್ಕೆ ಮುಂದಾದ್ರು. ಕ್ಯಾಂಟ್ ಕೂಡ ಮುಗಿತಾ ಇತ್ತು, ಆದ್ರೆ ಒತ್ತಡಕ್ಕೆ ಮಾಡಿದ್ರು ಜಾಕ್ಸನ್. ಆರು ನಾಲ್ಕು, ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ. ಎಸ್, ಈ ಬಾರಿ ಅದ್ಭುತವಾದಂತಹ ಒಂದು ಸಪೋರ್ಟ್ ಆಕಾಶ್ ಅವರ ಒಂದು ಟ್ಯಾಕಲ್ಗೆ ಗಣೇಶ್ ಕರೂರ್ ಹಾಗೂ ಪವನ್ ಕೋಲ್ಸೆಸ್ ಅವರ ಒಂದು ಅಸಿಸ್ಟ್ ಕೂಡ ಇಲ್ಲಿ. ಸಿಕ್ಸ್ ಫೈವ್,
ರಿಕವರಿ ಮಾಡಿ.
ಆರು ಐದು, ಒಂದು ಅಂಕದ ಮುನ್ನಡೆಯಲ್ಲಿ ಗ್ರಾಮದೇವಿ ಹೊಸಬಾಳೆ. ಸಚಿನ್
ಇದು ಮಾರಿ ಬೇಡ. ನಾಳೆ ಬಂದವರಿಗೆಲ್ಲ ಹೇಳ್ದ
ಆರು ಆಟಗಳ ನಡುವೆ ಮತ್ತೆ ಕಮ್ ಬ್ಯಾಕ್ ಮಾಡಿರುವಂತಹ ಬ್ರಹ್ಮಶ್ರೀ ಸಿಕ್ಸ್ ಫೈವ್. ದಾಳಿಯಲ್ಲಿ ಹೊಸಬಾಳೆ ತಂಡದ ಅನುಭವಿ ಆಟಗಾರ ಕಿರಣ್ ಗೌಡ.
ನಿರಂಜನ್ ಹೋಗ್ಬೇಕ.
ಆರು ಐದರಲ್ಲಿ ಪಂದ್ಯ. ಒಂದು ಅಂಕದ ಮುನ್ನಡೆಯಲ್ಲಿ ಗ್ರಾಮದೇವಿ ಹೊಸಬಾಳೆ.
ಈ ತರ ಹಿಂಸೆ ಕೊಟ್ರೆ ಯಾರ್ದು
ನೀವೆಲ್ಲ ಒಮ್ಮೆ ಭಾಗತ ಇದ್ರೆ ವಿಷಯ ನಿಮ್ಗೆ ಹಿಂಸೆ ಕೊಡ್ತಾನೆ ಸರ್.
ಬಾಲ್ದಿಗೆ ಬಾಲ್ದಿಗೆ ಇರುವ ಇವ್ ನೋಡಿದ್ವಿ ಮನೆಗೆ ಒಂದು ವಿಸಿಟ್.
ಚರಣಾಗಿ ಸೈಕಲ್ ಹೊಡೆದಿಲ್ಲ, ಬುಲೆಟ್ ಬೈಕ್ ಹೊಡೆದಿದ್ದ ನೋಡಿ.
ಲಾಟ್ರಿ ಯಾರ್ದು? ಲಾಟ್ರಿ ಯಾರು? ವಿಜಯ್ ಮೊಬೈಲ್ ತಗೋ.
ನನ್ನ ನನ್ನ ಬುಕ್ ಯಾರಿಗೆ ಮೊಬೈಲ್ ಐತೆ, ಯಾರಿಗೆ ಗೊತ್ತಿಲ್ಲ ಅದ್ರೆ.
ನಿಂಗೆ ಯಾವಾಗ?
Third raid do or die. ಮಾಡು ಇಲ್ಲವೇ ಮಡಿ. ಚಂದು ಬ್ಲಾಕ್ ಮಾಡುವಂತ ಯತ್ನ, ಎಸ್, ಅದ್ಭುತವಾದಂತಹ ಟ್ಯಾಕಲ್, ಅಷ್ಟು ಅದ್ಭುತವಾದಂತಹ ಸಪೋರ್ಟ್ ಕೂಡ ಬಾಗೋಜಿ.
ನೋಡ್ರಿ ನೋಡ್ತೀವಿ.
ಪ್ರಥಮಾರ್ಧದ ಮುಕ್ತಾಯ.
ಮಾಮೂಲಿ ಮರೆ. ಹೌದಾ? ಅವಾಗಿಂದ ನೀವು ಬಾವ ಬಾವ ಅಂತ ಮರೆ. ಜೇನ್ ಕೇಳ ಜೇನ್ ಕೇಳಕ್ ಹೋಗೋಣ ತಂದಿರ್ತೇವೆ.
Seven five in favour of Gramadevi Hosabale. Right ನಲ್ಲಿ ಸಚಿನ್ ಧಾರವಾಡ್.
ಏ ಅಲ್ಲಿ ಲಾಟ್ರಿ ಆನ್ಲೈನ್ ಅದ.
ಐದು ಆಟಗಾರರ ನಡುವೆ
ಯೋಟಿ ಒಬ್ಬನೇ ಹೊರಗೆ ಹಾಕದ.
ಒಂದು ಉತ್ತಮವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್ ಮದನ್ ಬಾಲಿಕೊಪ್ಪ.
ಸರಿ ಸರಿ, ಪಾಯಿಂಟ್
ಎಂಟು ಐದು, ಮೂರು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ.
ಕರಿಯನ್ ರೈಟ್ ಅದು
ರೈಟ್ ನಲ್ಲಿ ಹೊಸಬಾಳೆ ತಂಡದ ಕಿರಣ್ ಗೌಡ.
ಗಣೇಶ ಗಣೇಶ ಗಣೇಶ್ ಗಣೇಶ್.
ಹೋದ ವರ್ಷ ಐದು ರೂಪಾಯಿ ಬಹುಮಾನ ಗಣೇಶ.
ದಾಳಿಯಲ್ಲಿ ಪವನ್ ಕೋಲ್ಸೆರ್ಸಿ, ಬ್ರಹ್ಮಶ್ರೀ ತಂಡದ ಒಬ್ಬ ಡಿಫೆಂಡರ್ ದಾಳಿಯ ಜವಾಬ್ದಾರಿಯೊಂದಿಗೆ.
ನನಗೂ ಬೋನಸ್ ಮಿಡ್ಲು ಬೋನಸ್ ಥರ್ಡ್ ರೈಡ್ ಗಣೇಶ. ಗಣೇಶನ ಅದು ಬ್ಯಾಳೆ ಆಟ ಆಡ್ತೀವಿ.
ಮತ್ತೆ ದಾಳಿಯಲ್ಲಿ ಹೊಸಬಾಳೆ ತಂಡದ ಕಿರಣ್ ಗೌಡ.
ಬಂಡಾರ ಹಚ್ಚಾರ ಮತ್ತೆ.
ಅವ್ನು ನೂರು ರೂಪಾಯಿ ಯಾವ ಕೊಡ್ತಾನೆ ಮರ.
ಅವ ಯಾವಾಗಲೂ ಕೊಡಲ್ಲ.
ನಾಲ್ಕರ ಡಿಫೆನ್ಸ್ ನಡುವೆ ಕಿರಣ್ ಅವರು ಸೂಪರ್ ರೈಡ್ ಮಾಡಿದ್ರೆ ದತ್ತು ಅವ್ರ ಕಡೆಯಿಂದ ಒಂದ್ ಸಾವಿರ ರೂಪಾಯಿ ಬಹುಮಾನ.
ಏ ಕರು ಗಣೇಶನ ಸೂಪರ್ ರೈಡ್ ಮಾಡೋದು ನಂದು ಐದ್ನೂರು ರೂಪಾಯಿ ಐತೆ ನೋಡು. ಕರು ಗಣೇಶ
ಬ್ರಹ್ಮಶ್ರೀ ತಂಡದ ಗಣೇಶ್ ಅವರು ಸಹ ಸೂಪರ್ ರೈಡ್ ಮಾಡಿದ್ರೆ ವಿಜೇಂದ್ರ ಅವ್ರ ಕಡೆಯಿಂದ ಒಂದ್ ಸಾವಿರ ರೂಪಾಯಿ ಬಹುಮಾನ.
ಒಂದಲ್ಲಿ ಎರಡು ಕೊಡ್ತೀನಿ. ಅವ ಇಲ್ಲ,
ಆ ರೈಡು
ಎರಡು ಕೊಡ್ತೀನಿ ಅವ್ರಿಗೂ. ಗಣೇಶ ಸೂಪರ್ ರೈಡ್ ಹೊಡೆದು.
Third raid, it's a do or die. Third raid ನಲ್ಲಿ ಚಿಮಣಿ. ನಾಲ್ಕು ಆಟಗಾರ ನಡುವೆ ಬೋನಸ್ ಇಲ್ಲದಂತ ಸಂದರ್ಭ. ಎಸ್, ಇಲ್ಲಿ ಅದ್ಭುತವಾದಂತಹ ಬ್ಲಾಕ್. ಆಕಾಶ ಸ್ಟ್ರಗಲ್ ಬರ್ತಾ ಇತ್ತು, ಆದ್ರೆ ಹಾ ಕೋಳಿ ಮಂಜಣ್ಣ ಹೇಳಿದ್ಮೇಲೆ ಮುಗೀತ್ ಬಿಡ್ರಿ, ಹೋದ್ರು ಹೋಗಿಲ್ಲ ಹೇಳು. Third raid, do or die.
ಇಲ್ಲ ಹೇಳಬಾರ್ದು, ಇನ್ನು ಗಣ ಎಂಟು ನಿಮಿಷ ಆಟ ಐತಿ, ಇನ್ನು ಎರಡು ಪಾಯಿಂಟ್ ಲೀಡ್.
ಎಂಟು ಆರು ದಾಳಿಯಲ್ಲಿ ಪವನ್ ಕೋಲ್ ಸಿರ್ಸಿ. ಅಂಕವನ್ನು ಪಡೆಯಬೇಕಾದ ಒತ್ತಡ.
ಎರಡು ಪಾಯಿಂಟ್ ಲೀಡ್ ಐತಿ.
ಕರೋ ಯಮ್ಮರ ಜಕ್ಸ ಮದನ್ ಮತ್ತೊಮ್ಮೆ ಸಾಕಷ್ಟು ಮಿಡ್ ಲೈನ್ ನ ಕಡೆ ಬರುವಂತಹ ಒಂದು ಪ್ರಯತ್ನ ಇತ್ತು, ಆದ್ರೆ ಅದ್ಭುತವಾದಂತಹ ಸಪೋರ್ಟ್ ಕೂಡ ಇಲ್ಲಿ. ಒಂಬತ್ತು ಆರು. ಮತ್ತೆ ದಾಳಿಯಲ್ಲಿ ಮಂಜು. ಮೂರು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ. ಪ್ರಥಮ ಸ್ಥಾನವನ್ನು ಪಡ್ಕೊಳ್ಳುವಂತ ತಂಡಕ್ಕೆ ನಲವತ್ತು ಸಾವಿರ ಹಾಗೂ ಆಕರ್ಷಕ ಟ್ರೋಫಿ.
ಹಾಂ ಶಂತ
ವೇಗದ ದಾಳಿಗಾರ ಮಂಜು.
ಕೇಳ್ತೇನೆ ಕೇಳ. ಹಾಂ
ಮಣಿ ಕುಳಿಕಟ್.
ಎಂತ ಸಮಸ್ಯೆ ಅದು?
ಆರು ಆಟಗಳ ನಡುವೆ ಒಂಬತ್ತು ಆರು, ಮೂರು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ.
ಸತ್ತದ ಹ್ಞೂ ಕಟ್ ನೋಡಕ್ಕೆ ಬೇಕಾರೆ.
ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಒಂಬತ್ತು ಏಳು, nine seven in favour of Gramadevi Hosabale.
ಹೌದಾ? ಫೈನಲ್
ನಾಲ್ಕು ಆಟಗಳ ನಡುವೆ ಸಾಕಷ್ಟು ವೇಗದ ಒಂದು ಫುಟ್ವರ್ಕ್ ನೊಂದಿಗೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ.
ಗಣೇಶ ಜಡ ರೈಡಾಗೆ ಅವರು ಪಾಯಿಂಟ್ ಹಾಕ್ತಾನೆ, ಅವನಿಗೆ ಅಂತಕ್ಕೆ ಹಿಡಿಸ್ಕೊಂಡು ಮತ್ತೆ ತನ್ನ ಮೇಲೆ ಹೋದ್ರೆ ಹೋಗಲ್ಲ.
ನಾ ಬೇರೆ ಒಂದ್ಸಲ ಹಾಕಿ ನಮಗೆ.
ಮಣಿ ಕುಳಿಕಟ್.
ಥರ್ಡ್ ಅನ್ನಲ್ಲ ಇವ್ರದ್ದು, ಥರ್ಡ್ ರೈಡರ್ ಥರ್ಡ್ ಅಲ್ಲ, ಥರ್ಡ್ ಅಲ್ಲ.
ಮಂಗೂಸ್ ತಗೊಂಬರ ಬೇಕು.
ಸಚಿನ್ ಧಾರವಾಡ ಅಂದ ಈ ನನ್ನ ಮಕ್ಕಳು ಒಳಗೆ ತತ್ತವಲ್ಲ ನನ್ನ ನಾಳೆ.
Third raid, it's a do or die. ಒಂಬತ್ತು ಏಳು, ಎರಡು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ. ಎರಡು ತಂಡದ ನಾಯಕರೇ, ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎಸ್, ಇಲ್ಲೊಂದು Akash Telagundli. What a beautiful diving ankle hold. ಒಂಬತ್ತು ಎಂಟು,
ನಿಂಗೊಂದು ಚಾನ್ಸ್ ಇತ್ತು.
ಒಂದು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ. ಕಳೆದ ಬಾರಿ ಆಕಾಶ್ ತೆಲಗುಂದ್ಲಿ ಹಾಗೂ ಮಂಜು ನರ್ಚಿ ಇಬ್ಬರು ಒಂದೇ ತಂಡದಲ್ಲಿ ಆಡಿ ಚಾಂಪಿಯನ್ ಆಗಿದ್ರು. ಆದ್ರೆ ಈ ಬಾರಿ ಎದುರು ಬದುರಾಗಿದ್ದಾರೆ. ಒಂದೇ ಒಂದು ಅಂಕದ ಮುನ್ನಡೆಯಲ್ಲಿ ಗ್ರಾಮದೇವಿ ಹೊಸಬಾಳೆ. ಈ ಬಾರಿ ದಾಳಿಯಲ್ಲಿ Jackson. Third raid, do or die. ಒಂದು ತಂಡದಿಂದ ನೇರವಾಗಿ ಎರಡು ಎಂಟಿ ರೈಡ್ ಆದ್ರೆ ಮೂರನೇ ರೈಡ್ ಡಿಸೈಡೆಡ್ ಆಗಿರುತ್ತೆ. ಎರಡು ತಂಡದ ನಾಯಕರೇ, ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ. ಅದ್ಭುತವಾದಂತಹ ಒಂದು ಡೈವಿಂಗ್ ಟ್ಯಾಕಲ್ ಮಾಲ್ತೇಶ್. ಹತ್ತು ಎಂಟು, ಎರಡು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ ತಂಡ ಇದೆ. ಬ್ರಹ್ಮಶ್ರೀ ತಂಡದಲ್ಲಿ ಪ್ರಮುಖ ಆಟಗಾರ ಸಚಿನ್ ಧಾರವಾಡ ಅಂಕಣದ ಹೊರಗಡೆ ಇದ್ದು ಸಾಕಷ್ಟು ಸಮಯ ಆಗಿದೆ. ಕಿರಣ್.
ಮೊಬೈಲಾಗ ಹೋಮರಿಯ.
ಇವನ್ ನೋಡ ಹುಡುಗನ್ನ ಇದಕ್ಕೆ ರೈಡಿಗೆ ಹುಡುಗನ್ ಕರ್ಸ್ತಾರೆ.
ಇದೀಗ ಪ್ರಮುಖ ಅಸ್ತ್ರವನ್ನಾಗಿ
ಒಳ್ಳೆ ರೆಡಿ ಮಾಡ್ತಾರೆ. ಒಂದ್ ಟೈಮಾಗ ಮನೆಯಲ್ಲಿ ಇವನು ಎಬ್ಸ್ತಾನೆ.
ಹಾನಗಲ್ ಸಾರಂಗ, ಎಸ್ ಟಿ ಎಂನ ತಾರೆ ನಿರಂಜನ್.
ಥರ್ಡ್ ರೈಡ್. ಹತ್ತು ಎಂಟು. ಸತೀಶ್ ಸ್ಕೋರ್ ಕರೆಕ್ಟ್ ಇದೆಯಾ? ಕೊನೆ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ ಎರಡು ತಂಡದ ನಾಯಕರೇ. ಲಾಸ್ಟ್ ತ್ರೀ ಮಿನಿಟ್ಸ್ ಹತ್ತು ಒಂಬತ್ತು, ಒಂದು ಅಂಕದ ಮುನ್ನಡೆಯಲ್ಲಿ ಹೊಸಬಾಳೆ.
ಅಯ್ಯೋ ದೇವ್ರೆ, ಇವ್ ಒಳಗೆ ಬಂದ.
ಒಂದ್ ನಡೀತ್ ಮ್ಯಾಚ್.
ಹಿಂಗ್ ಹಿಡಿತ ನೋಡು.
ಮತ್ತೆ ದಾಳಿಯಲ್ಲಿ ಸಚಿನ್ ಧಾರವಾಡ್.
ಚೂತ್ಯಾ.
ಬೋನಸ್ ಇಲ್ಲದ ಸಂದರ್ಭ. ಎಸ್, ಪ್ರಮುಖ ಡಿಫೆಂಡರ್ ಅನ್ನ ಇಲ್ಲಿ ಟಾರ್ಗೆಟ್ ಮಾಡಿದ್ರು. ಅದ್ಭುತವಾದಂತಹ ಒಂದು ಕಿಕ್. ಹತ್ತು ಹತ್ತು.
ಗಣೇಶ ನೋಡಲ್ಲಿ, ಗಣೇಶ ರಚಿ ಎದ್ದ. ಗಣೇಶ ಸೂಪರ್ ರೈಟ್ ಮಾಡ್ರೆ ಐದ್ನೂರು ರೂಪಾಯಿ.
ಸಮಬಲ ಹೋರಾಟದಲ್ಲಿ ಪಂದ್ಯ. ಹೊಸಬಾಳೆ ತಂಡದ ಕಿರಣ್ ಗೌಡ ಬ್ರಹ್ಮಶ್ರೀ ಅಂಕಣದಲ್ಲಿ ಆರು ಆಟಗಾರರ ನಡುವೆ ಟೋ ಟಚ್ ಮಾಡುವಂತ ಪ್ರಯತ್ನ. ಯಾವುದೇ ಅಂಕಲ್ಲ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Team captain last two minutes to go. ಹತ್ತು ಹತ್ತು ಸಮಬಲದ ಹೋರಾಟ. ಸೂಪರ್ ರೈಡ್ ಮಾಡಿದ್ರು. ಯಾರು ಸೂಪರ್ ರೈಡ್ ಮಾಡಿದ್ರು? ಯಾರು ಸೂಪರ್ ರೈಡ್ ಮಾಡಿದ್ರು? ಸಚಿನ್ ಅವರು ಸೂಪರ್ ರೈಡ್ ಮಾಡಿದ್ರೆ ವಿಜಯ್ ಮಾಲಿ ಅವ್ರ ಕಡೆಯಿಂದ ಐದ್ನೂರು ರೂಪಾಯಿ ಬಹುಮಾನ. ಹತ್ತು ಹತ್ತು ಸಮಬಲದ ಹೋರಾಟ. Do or die. Hosabale ತಂಡದ ಅನುಭವಿ ಆಟಗಾರ ಕಿರಣ್ ಗೌಡ. ಆರು ಆಟಗಾರ ನಡುವೆ ಕಾದ್ ನೋಡೋಣ, ಅಂಕವನ್ನ ಪಡಿತಾನ. ಎಸ್, ಜಾಕ್ಸನ್. ಆಟಗಾರ ನೀವಿಂದಕ್ಕೆ ಬನ್ನಿ, ನೀವಿಂದ. Do or die. ಹನ್ನೊಂದು ಹತ್ತು. ಸೂಪರ್ ಟ್ಯಾಕಲ್. ಇದರೊಂದಿಗೆ ಹೊಸಬಾಳೆ ತಂಡ ಒಂದು ಅಂಕದ ರೋಚಕ ಜಯವನ್ನ ತನ್ನದಾಗಿಸಿಕೊಂಡಿದೆ.
ಶಶಿ, ಏ ಶಶಿ, ಶಶಿ.
ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು.